ಮನೆಯಿಂದ ನೆಗೆಟಿವ್ ಎನರ್ಜಿಯನ್ನು ಹೊರ ಹಾಕುವುದು ಹೇಗೆ? ಕೆಟ್ಟ ಆಲೋಚನೆಗಳು ಮಾಡೋದು ನಿಲ್ಲಿಸ್ತದೆ. ಆವಾಗ ಮನೆಯಲ್ಲಿ ಏನಾದರೂ ಒಬ್ಬರು ಹೆಚ್ಚು ಕಡಿಮೆ ಅಂದರೂ ಕೂಡ ಅಲ್ಲಿ ಸಾಮ್ಯತೆ ಬರ್ತದೆ. ಹೇಗೆ ಮೈಗೆ ಸೋಪ್ ಹಚ್ಚಿ ಸ್ನಾನ ಮಾಡ್ತೇವೋ ಹಾಗೆ ಮನಸ್ಸಿಗೆ ಸಾತ್ವಿಕ ವಿಚಾರಗಳು ಅಂತಕ್ಕಂಥ ಸೋಪನ್ನು ಹಚ್ಚಿ ನಾವು ಸ್ನಾನ ಮಾಡಬೇಕು. ಕುರಾನ್ ಓದೋದು, ವಚನಗಳನ್ನು ಓದೋದು, ಹಾಗೆಯೇ ದಾಸರ ಪದಗಳನ್ನು ಓದೋದು, ಸಂತರ ಪದಗಳನ್ನು ಓದೋದು, ನಿಮಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ಓದೋದು. ಸೃಷ್ಟಿ ಸ್ಥಿತಿ ಲಯದ ಒಂದು ವಿಶೇಷವಾಗಿರ್ತಕ್ಕಂಥ ನಾದ. ಆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮನೆಯಿಂದ ನೆಗೆಟಿವ್ ಎನರ್ಜಿಯನ್ನು ಹೊರ ಹಾಕುವುದು ಹೇಗೆ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಆಗಲಿಕ್ಕೆ ಕಾರಣಗಳೇನು? ಮನೆಯಲ್ಲಿ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿ ಬರಲಿಕ್ಕೆ, ಪ್ರವೇಶ ಮಾಡಲಿಕ್ಕೆ ಕಾರಣ ಅಂತ ಹೇಳಿದ್ರೆ ನಕಾರಾತ್ಮಕ ವಿಚಾರಗಳು, ನಕಾರಾತ್ಮಕ ಭಾವನೆಗಳು, ನಕಾರಾತ್ಮಕ ವ್ಯಕ್ತಿತ್ವಗಳು, ನಕಾರಾತ್ಮಕ ಚಿಂತನೆಗಳು, ಹೀಗೆ ನಕಾರಾತ್ಮಕವಾಗಿರ್ತಕ್ಕಂಥ ಒಂದು ಅಂಶಗಳು, ಮನುಷ್ಯನ ಒಳಗಿರ್ತಕ್ಕಂಥ ಆ ಒಂದು ಅಂಶಗಳು ಮನೆಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಹರಡ್ತದೆ. ತಾನು ಶುದ್ಧ ಆಗಿದ್ರೆ ಜಗತ್ತೆಲ್ಲ ಶುದ್ಧ ಆಗ್ತದೆ, ತಾನು ಅಶುದ್ಧವಾದರೆ ಜಗತ್ತೆಲ್ಲ ಅಶುದ್ಧ ಆಗ್ತದೆ. ಅದಕ್ಕೆ ತನ್ನ ಅಂತರಂಗ ಶುದ್ಧಿ, ತನ್ನ ಬಹಿರಂಗ ಶುದ್ಧಿಯನ್ನು ಮಾಡಿಕೊಂಡ್ರಾಗ ಮನೆಯ ಒಳಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಹೋಗ್ತದೆ. ಮನೆ ಎಂಬುದು ಅದು ಸ್ಥಾವರಾತ್ಮಕ. ಆಯುರ್ವೇದದಲ್ಲಿ ಸ್ಥಾವರ ಮತ್ತು ಜಂಗಮ ಅಂತ ಬರ್ತವೆ. ಸ್ಥಾವರ ಮತ್ತು ಜಂಗಮ, ಯಾವುದೇ ಸ್ಥಾವರದಲ್ಲಿ ನಾವು ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿದ್ರೆ ನಾವು ಬಹಳ ಮುಖ್ಯವಾಗಿ ಏನಾಗಬೇಕು ಅಂದರೆ ಜಂಗಮ ಸತ್ವವನ್ನು ಅದರಲ್ಲಿ ಕ್ರಿಯಾಶೀಲಗೊಳಿಸ್ಬೇಕು. ಜಂಗಮ ಸತ್ವವನ್ನು ಆ ಒಂದು ಆ ಒಂದು ಜಾಗದಲ್ಲಿ ನಾವು ಬಹಳ ಪವಿತ್ರಗೊಳಿಸ್ಬೇಕು. ಅಂದಾಗ ಮಾತ್ರ ಸ್ಥಾವರಾತ್ಮಕವಾಗಿರ್ತಕ್ಕಂಥ ಜಾಗ ಏನಾಗುತ್ತೆ, ಬಹಳ ಶಕ್ತಿಯುತವಾಗಿರ್ತದೆ ಹಾಗೂ ಅಲ್ಲಿ ಪವಿತ್ರತೆ ನೆಲೆಯಾಗಿರ್ತದೆ. ಅದಕ್ಕೆ ನಾವೆಲ್ಲರೂ ಕೂಡ ಮಹಾತ್ಮರ ಒಂದು ವಿಚಾರಧಾರೆಗಳನ್ನು ಮನಸ್ಸಿನಲ್ಲಿ ಒಳಗೂಡಿಸಿಕೊಂಡು ಒಡಗೂಡಿಸಿಕೊಂಡು ಬದುಕುವುದೇ ಮನೆಯೊಳಗಿರ್ತಕ್ಕಂಥ ಆ ಒಂದು ನೆಗೆಟಿವ್ ವಿಚಾರಗಳನ್ನ, ನೆಗೆಟಿವ್ ಎನರ್ಜಿಯನ್ನು ಹೊರ ಹಾಕ್ಲಿಕ್ಕೆ ಇರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಅಸ್ತ್ರ. ಎನ್ನಂತರಂಗ ಶುದ್ಧಿ ಎನ್ನ ಬಹಿರಂಗ ಶುದ್ಧಿ ಆದಾಗ ನಮ್ಮ ಯಾವುದೇ ಒಂದು ಆ, ಮನಸ್ಸಿನ ಆ ಒಂದು ಆ, ದುಷ್ಟ ಅಂಶಗಳು ಏನಾಗ್ತವೆ, ಸಂಪೂರ್ಣವಾಗಿ ನಿಲ್ತವೆ. ಯಾವಾಗ ಮನಸ್ಸು ಪ್ರಸನ್ನವಾಗಿರ್ತದೆ ಆವಾಗ ನಾವು ಕೆಟ್ಟ ಮಾತುಗಳನ್ನು ಆಡೋದಿಲ್ಲ, ಕೆಟ್ಟ ವಿಚಾರಗಳನ್ನು ಕೇಳೋದಿಲ್ಲ, ಕೆಟ್ಟ ಆಲೋಚನೆಗಳನ್ನು ಮಾಡೋದಿಲ್ಲ. ಯಾವಾಗ ನೋಡೋದು, ಕೇಳೋದು, ಕೆಟ್ಟ ಆಲೋಚನೆಗಳು ಮಾಡೋದು ನಿಲ್ಲಿಸ್ತದೆ, ಆವಾಗ ಮನೆಯಲ್ಲಿ ಏನಾದರೂ ಒಬ್ಬರು ಹೆಚ್ಚು ಕಡಿಮೆ ಅಂದರೂ ಕೂಡ ಅಲ್ಲಿ ಸಾಮ್ಯತೆ ಬರ್ತದೆ. ಆ ಸಾಮ್ಯತೆಯಿಂದ ಸಂಪೂರ್ಣವಾಗಿ ಏನಾಗುತ್ತೆ, ಮನೆಯ ವಾತಾವರಣ ಶುದ್ಧ ಆಗ್ತದೆ. ಸಾಮ್ಯತೆಯೇ ಮನೆಯ ವಾತಾವರಣ ಶುದ್ಧಿಗೆ ಬಲಿಷ್ಠ ಮಂತ್ರ. ಆ ಸಾಮ್ಯತೆ ಬರಬೇಕು ಅಂದರೆ ನಮ್ಮ ಅಂತರಂಗ ಬಹಿರಂಗ ಶುದ್ಧ ಮಾಡ್ತಕ್ಕಂಥ ವಿಚಾರಧಾರೆಗಳನ್ನು ಕೇಳಬೇಕು. ಹೇಗೆ ಮೈಗೆ ಸೋಪ್ ಹಚ್ಚಿ ಸ್ನಾನ ಮಾಡ್ತೇವೋ ಹಾಗೆ ಮನಸ್ಸಿಗೆ ಸಾತ್ವಿಕ ವಿಚಾರಗಳು ಅಂತಕ್ಕಂಥ ಸೋಪನ್ನು ಹಚ್ಚಿ ನಾವು ಸ್ನಾನ ಮಾಡಬೇಕು. ಅದನ್ನು ಹೇಗೆ ಅಂತ ಹೇಳಿದ್ರೆ ಒಳ್ಳೆಯ ವಿಚಾರಗಳನ್ನ ಓದಬೇಕು. ಒಳ್ಳೆ ಬೈಬಲ್ ಓದೋದು, ಕುರಾನ್ ಓದೋದು, ವಚನಗಳನ್ನು ಓದೋದು, ಹಾಗೆಯೇ ದಾಸರ ಪದಗಳನ್ನು ಓದೋದು, ಸಂತರ ಪದಗಳನ್ನು ಓದೋದು. ನಿಮಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ಓದೋದು. ಅದನ್ನು ಓದೋದಷ್ಟೇ ಅಲ್ಲ, ಅದನ್ನು ಆಚರಣೆಗೆ ತರೋದು ಭಾಳ ಮುಖ್ಯವಾಗಿ. ಅದನ್ನು ಆಚರಣೆಗೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡೋದು, ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡೋದು. ಇದರಿಂದ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಜೊತೆಗೆ ಒಂದು ಮನಸ್ಸಿನ ಅಂತರ ಆಂತರಿಕವಾಗಿರ್ತಕ್ಕಂಥ ಶಕ್ತಿಯನ್ನು ಮತ್ತು ಬಹಿರ್ಮುಖವಾಗಿರ್ತಕ್ಕಂಥ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ನೀವು ಮನೆಯಲ್ಲಿ ಉಚ್ಚಾರಣೆ ಮಾಡೋದ್ರಿಂದ ಮನೆಯಿಂದ ನೆಗೆಟಿವ್ ಎನರ್ಜಿ ಸಂಪೂರ್ಣವಾಗಿ ಹೊರಗಡೆ ಹೋಗುತ್ತೆ. ಅದು ಯಾವ ಮಂತ್ರ ಮಂತ್ರ ಅಂತ ಹೇಳಿದ್ರೆ ಸೃಷ್ಟಿ ಸ್ಥಿತಿ ಲಯದ ಒಂದು ವಿಶೇಷವಾಗಿರ್ತಕ್ಕಂಥ ನಾದ. ನಾದ ಬಿಂದು ಕಳೆ ಅಂತ ಏನು ಹೇಳ್ತಾರೆ, ನಾದದಿಂದ ಬಿಂದು, ಬಿಂದುವಿನಿಂದ ಕಳೆ ಅಂತಕ್ಕಂಥ ಈ ಪ್ರಪಂಚದ ಒಂದು ಬ್ರಹ್ಮಾಂಡದ ಒಂದು ವ್ಯವಸ್ಥೆ ಸೃಷ್ಟಿಯಾಗುತ್ತೆ. ಹಾಗೆಯೇ ಆ ನಾದದಿಂದನೇ ಸರ್ವ ಒಂದು ಸೃಷ್ಟಿಯಾಗೋದ್ರಿಂದ ಆ ನಾದಾನುಸಂಧಾನವೇ ನಮ್ಮ ಅಂತರಂಗದ ಶಕ್ತಿಗೆ, ಬಹಿರಂಗದ ಶಕ್ತಿಗೆ ಒಂದು ದೊಡ್ಡ ಶಕ್ತಿಯಾಗಿ, ಸಾಕಾರ ಶಕ್ತಿಯಾಗಿ ನಿಲ್ಲುತ್ತೆ. ಆ ಅಂತರಂಗದ ಬಹಿರಂಗದ ಶಕ್ತಿಯನ್ನು ಗಟ್ಟಿಗೊಳಿಸಿ ಆ ಒಳಗೆ ಮತ್ತು ಹೊರಗೆ ಪಾಸಿಟಿವ್ ಎನರ್ಜಿಯನ್ನು, ವೈಬ್ರೇಷನನ್ನು ಸೃಷ್ಟಿ ಮಾಡಿ ಆ ಮೂಲಕ ನಮ್ಮ ಮಳೆಯಲ್ಲಿ ಮನೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ನೆಗೆಟಿವ್ ಎನರ್ಜಿಯನ್ನು ಹೊರಗೆ ಹಾಕ್ತಕ್ಕಂಥ ಆ ಒಂದು ಮಂತ್ರ ಯಾವುದು ಅಂತ ಹೇಳಿದ್ರೆ ಅ ಉ ಮ, ಅಕಾರ ಉಕಾರ ಮಕಾರವನ್ನೊಳಗೊಂಡ ಓಂಕಾರ ನಾದ. ಆ ಓಂಕಾರ ನಾದವನ್ನು ಮನೆಯಲ್ಲಿ ಯಾರು ಮಾಡ್ತಾರೆ, ಅವ್ರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಿದ್ರೆ ಆ ಓಂಕಾರ ನಾದವನ್ನು ಹೇಗೆ ಮಾಡೋದು? ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಏನು ಮಾಡಬೇಕು, ತಮ್ಮ ತಮ್ಮ ಏನು ಲಾಂಛನಗಳಿರ್ತಾವಲ್ಲ, ನಾವು ಹೀಗೆ ಹಾಕ್ಕೊಳ್ತೇವೆ, ಕೆಲವರು ಹೀಗೆ ಹಾಕ್ಕೊಳ್ತಾರೆ, ಕೆಲವರು ಉದ್ದ ಹಾಕ್ಕೊಳ್ತಾರೆ. ಏನಾದರೂ ತಮ್ಮ ಲಾಂಛನಗಳನ್ನು ಆ ಒಂದು ತಮ್ಮ ನಂಬಿಕೆಯ ಒಂದು ಧಾರಣೆಯನ್ನು ಮಾಡ್ಕೊಳ್ಳೋದು. ರುದ್ರಾಕ್ಷಿ ಹಾಕೋಬೋದು, ತುಳಸಿ ಮಾಲೆ ಹಾಕೋಬೋದು, ಏನು ನಿಮ್ಗೆ ಏನು ಸಿಗ್ತದೆ ಅದನ್ನ ಹಾಕೋಬೋದು. ಕೆಲವು ಜನ ಏನು ಹಾಕ್ತಾರೆ, ಬೇರೆ ಬೇರೆ ಉಡುಪುಗಳನ್ನು ಹಾಕ್ತಾರೆ. ಅವೇನು ನಿಮಗೆ ಸಿಗ್ತದೆ ಅದನ್ನ ಹಾಕ್ಕೊಂಡು ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡೋದು. ಇದು ಸೃಷ್ಟಿಯ ಮಂತ್ರ. ಇದು ನಾ ಹೇಳ್ತಾ ಇರ್ತಕ್ಕಂಥ ಈ ಮಂತ್ರ ಧರ್ಮ ಜಾತಿಯನ್ನು ಮೀರಿರ್ತಕ್ಕಂಥ ಸೃಷ್ಟಿ ಮಂತ್ರ. ಇದನ್ನು ನೀವು ನೋಡಬೇಕು ಅಂದರೆ ನಾಸಾ ವಿಜ್ಞಾನಿಗಳು ರಿಸರ್ಚ್ ಮಾಡಿದ್ದಾರೆ ನೋಡಿ. ಸೂರ್ಯನ ಹತ್ತಿರ ಹೋದಾಗ ಅಲ್ಲಿ ಒಂದು ನಾದ ತರಂಗ ರೆಕಾರ್ಡ್ ಆಗಿದೆ ಮಷೀನಲ್ಲಿ. ಅದನ್ನು ನಾ ಆ ನಾದ ತರಂಗ ಹೇಗಿದೆ ಅಂತ ಹೇಳಿದ್ರೆ ಆ ಅಂದರೆ ಅ ಉ ಮ ಅಂತಕ್ಕಂಥ ಆ ಒಂದು ನಾದಾನುಸಂಧಾನ ಸೂರ್ಯನ ಒಳಗಿಂದ ಒಡಲಿಂದ ಹೊರಚಿಮ್ಮಿದೆ ಅಂತ ಅರ್ಥ. ಹಾಗಿದ್ರೆ ಸೂರ್ಯನ ಶಕ್ತಿಗೆ, ಆ ಸೌರ ಶಕ್ತಿಗೆ ಪ್ರಧಾನವಾಗಿರ್ತಕ್ಕಂಥ ಶಕ್ತಿ ಅಕಾರ ಉಕಾರ ಓಂಕಾರ, ಅಕಾರ ಉಕಾರ ಮಕಾರ ಸೇರಿರ್ತಕ್ಕಂಥ ಓಂಕಾರ ಮಂತ್ರ. ಆ ಒಂದು ಸೌರಶಕ್ತಿ ಇಡೀ ಜಗತ್ತಿನ ಅಜ್ಞಾನವನ್ನು ಹೇಗೆ ದೂರ ಮಾಡ್ತದೆ, ಅದೇ ರೀತಿ ನಮ್ಮೊಳಗಿರ್ತಕ್ಕಂಥ ಆ ಒಂದು ಆತ್ಮಶಕ್ತಿಯನ್ನು ಸ್ಫುರಣಗೊಳಿಸಿ ಮನೆಯಿಂದ ನೆಗೆಟಿವ್ ಎನರ್ಜಿಯನ್ನು ಹೊರಗಡೆ ಹಾಕಲಿಕ್ಕೆ ನಾವು ಈ ಓಂಕಾರವನ್ನು ಉಚ್ಚಾರಣೆ ಮಾಡಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, it is the not belongs to the religion. ಇದು ಯಾವುದು ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಇದು ನಿಸರ್ಗದ ಮಂತ್ರ. ಇದನ್ನು ಹೇಗೆ ಹೇಳೋದು ಅಂತಕ್ಕಂಥದ್ದನ್ನು ನೋಡಿ. ಆ ಹೀಗೆ ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಧರ್ಮಗಳಲ್ಲೂ ಇದೇ ಮಂತ್ರ ಬರ್ತದೆ. ಇದನ್ನೇ ನಮ್ಮ ಮುಸಲ್ಮಾನ್ ಬಂಧುಗಳು ಆಮೀನ್ ಅಂತ ಹೇಳ್ತಾರೆ, ಕ್ರಿಶ್ಚಿಯನ್ ಬಂಧುಗಳು ಕೂಡ ಹಾಗೇನೆ ಆಮೀನ್. ಆಮೀನ್ ಅಂತ ಹೇಳಿದ್ರೆ ಆಮ್, ಅದಕ್ಕೆ ಎನ್ ಪ್ರತ್ಯಯವನ್ನು ಸೇರ್ತಾರೆ ಸೇರಿಸ್ತಾರಷ್ಟೆ. ಈಗ ನಾವು ರಾಮ ಅಂತ ಹೇಳ್ತೇವೆ, ಅದೇ ನೀವು ತಮಿಳ್ನಾಡಿಗೆ ಹೋದರೆ ರಾಮನ್ ಅಂತಾರೆ. ಹಾಗೆ ನಾವು ಓಂ ಅಂತ ಹೇಳ್ತೇವೆ, ಅವರು ಆಮೀನ್ ಅಂತ ಹೇಳ್ತಾರೆ. ಹಾಗೆ ಓಂ ಅಂತನಾದ್ರು ಹೇಳ್ಬೋದು, ಆಮೀನ್ ಅಂತನಾದ್ರೂ ಹೇಳ್ಬೋದು. ಅಲ್ಲಿ ಎನ್ ಸೇರ್ಕೊಳ್ತದಷ್ಟೇ. ಹೀಗೆ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಮಾಡೋದ್ರಿಂದ ನಿಮ್ಮ ಅಂತರಂಗದಲ್ಲಿ ಬಹಿರಂಗದಲ್ಲಿ ವೈಬ್ರೇಷನ್ ಸೃಷ್ಟಿಯಾಗುತ್ತೆ. ಆ ವೈಬ್ರೇಷನ್ನೇ ಮನೆಯೊಳಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನು ಹೊರ ಹಾಕ್ತಕ್ಕಂಥ ದಿವ್ಯ ಶಕ್ತಿಯಾಗುತ್ತೆ. ಅದಕ್ಕೆ ಬಹಳ ಒಳ್ಳೆಯ ಸತ್ಪುರುಷರು ನಮ್ಮ ಮನೆಗೆ ಬಂದು ಹೋದರೆ ಮನೇಲಿ ಏನೋ ಒಂದು ಒಳ್ಳೇದಾಗುತ್ತೆ ಅಂತಕ್ಕಂಥ ನಂಬಿಕೆ ಇರುತ್ತೆ ನೋಡಿ. ಆ ಒಂದು ಸತ್ಪುರುಷರ ಹತ್ರ ಇದೇ ಒಂದು ಶಕ್ತಿ ಇರ್ತದೆ. ಅವರ ಅದೇ ಧ್ಯಾನ, ಅದೇ ಮೌನ, ಅದೇ ತಪಸ್ಸು, ಅದೇ ಒಂದು ಶುಚಿ ಶುಚಿಯಾಗಿರ್ತಕ್ಕಂಥ ಜೀವನ ಪದ್ಧತಿಯನ್ನು ಅಳವಡಿಸ್ಕೊಂಡಿರ್ತಾರೆ. ಅದನ್ನು ನಾವು ಮಾಡ್ಕೊಳ್ಬೇಕಲ್ವ, ಎಷ್ಟಂತ ಹೊರಗಿನಿಂದ ನಾವು ತರ್ಲಿಕ್ಕಾಗುತ್ತೆ. ಆ ಸಂತ ಮಹಾತ್ಮರ ಜೀವನವನ್ನೇ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಮನೇಲಿ ನಾವು ಸದಾಕಾಲ ಇರ್ತೀವಿ. ಆ ಸದಾಕಾಲ ನಾವಿದ್ದಾಗ ಆ ಎನರ್ಜಿನೂ ಕೂಡ ಮನೆಯಲ್ಲೇ ಇರ್ತದೆ. ಹಾಗೆ ಆ ಸಂತ ಮಹಾತ್ಮರ ಜೀವನ ಪದ್ಧತಿ, ಆ ಒಂದು ದಾಸ ಶರಣರ ಜೀವನ ಪದ್ಧತಿಯನ್ನು ನಮ್ಮ ಕೈಲಾದಷ್ಟು ಅಳವಡಿಸ್ಕೊಂಡು ಪಾಸಿಟಿವ್ ಆಗಿ ಆ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ನಮ್ಮ ಮನೆಯಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿಯನ್ನು ಗಟ್ಟಿಗೊಳಿಸ್ಕೊಂಡು ನೆಗೆಟಿವ್ ಎನರ್ಜಿಯನ್ನು ಹೊರಹಾಕಲಿಕ್ಕೆ ಇದೊಂದು ದೊಡ್ಡ ಅದ್ಭುತವಾಗಿರ್ತಕ್ಕಂಥ ಮಾರ್ಗ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಾ ಹೇಳಿರ್ತಕ್ಕಂಥ ಈ ಮಂತ್ರವನ್ನು ಬೆಳಗ್ಗೆ ಹೇಳಬೇಕು. ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ನಿಮ್ಮ ಯಾವ ಧರ್ಮ ಆಚರಣೆಗಳಿರ್ತಾವೋ ಆ ಧರ್ಮ ಆಚರಣೆಗಳನ್ನು ಮುಗಿಸ್ಕೊಂಡು, ಕೆಲವರು ಪ್ರಾರ್ಥನೆ ಮಾಡ್ತಾರೆ, ಕೆಲವರು ನಮಾಜ್ ಮಾಡ್ತಾರೆ, ಕೆಲವರು ಭಜನೆ ಮಾಡ್ತಾರೆ, ಕೆಲವರು ಪೂಜೆ ಮಾಡ್ತಾರೆ, ಕೆಲವರು ಆರಾಧನೆ ಮಾಡ್ತಾರೆ. ಹೀಗೆ ತಮ್ಮ ತಮ್ಮ ನಂಬಿಕೆ ಅದಕ್ಕೆ ಏನು ಮಾಡ್ತಿರೋ ಅದನ್ನೆಲ್ಲ ಮಾಡ್ಕೊಂಡ ನಂತರ ಇದನ್ನು ಅಭ್ಯಾಸ ಮಾಡಬೇಕಂತ, ಅಥವಾ ಅದನ್ನು ಮಾಡೋದಕ್ಕಿಂತ ಪೂರ್ವದಲ್ಲಿ ಈ ಒಂದು ಆಂ ಅಂತಕ್ಕಂಥ ಮಂತ್ರವನ್ನು ಒಂದು ನೂರ ಎಂಟು ಬಾರಿ ಉಚ್ಚಾರಣೆ ಮಾಡಿ. ಇದು ನೂರ ಎಂಟು ಬಾರಿ ಉಚ್ಚಾರಣೆ ಮಾಡಲಿಕ್ಕೆ ಎಷ್ಟೊತ್ತು ತಗೊಳುತ್ತೆ? ಕನಿಷ್ಠ ಪಕ್ಷ ಒಂದು ತಾಸಿನ ಮೇಲೆ ಹೋಗುತ್ತೆ. ಸೊ ಅಷ್ಟು ಹೊತ್ತು ನೀವು ಈ ಒಂದು ಶಬ್ದದ ಒಂದು ಉಚ್ಚಾರಣೆಯನ್ನು ಮಾಡಿದ್ರೆ ಇಡೀ ಮನೆಯಲ್ಲಿರ್ತಕ್ಕಂಥ ಒಂದು ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ಹೊರಗೋಗಿ ಮನೆ ಏನಾಗುತ್ತೆ? ಮಹಾಮನೆ ಆಗುತ್ತೆ. ಮನೆ ನೋಡ ಬಡವರು, ಮನ ನೋಡ ಗಾಣ ಸಂಪನ್ನರು ಅಂತಕ್ಕಂಥ ಒಂದು ಮನೆ ನಿಮ್ಮದಾಗತ್ತೆ. ಮನೆ ಮನಸ್ಸಿನಿಂದ ದೊಡ್ಡದಾಗಬೇಕು, ಮನೆ ಭಾವನೆಗಳಿಂದ ದೊಡ್ಡದಾಗಬೇಕು, ಮನಸ್ಸಿನ ಸ್ವಚ್ಛತೆಯಿಂದ ಮನೆಯ ಸ್ವಚ್ಛತೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.